ಬನ್ನಿ, ನಾರ್ಮಲ್ blouse ಕೊಟ್ಟಾಗ ಬೋಟ್ ನೆಕ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಶಾರ್ಟ್ ಆಗಿರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾರ್ಮಲ್ blouse ಕೊಟ್ಟಿರ್ತಾರಲ್ಲ, ಅದ್ರ ಲೆಂತನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಲೆಂತ್ ಎಷ್ಟಿದೆ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. 15 ಇಂಚಸ್ ಲೆಂತ್ ಅಂತಕ್ಕಂಥದ್ದು ಬರ್ತಾ ಇದೆ. ಈ 15 ಇಂಚಸ್ ಲೆಂತ್ಗೆ ನಾವು ಮಾರ್ಕನ್ನು ಹಾಕೋಬೇಕು. ಎಷ್ಟು ಹಾಕೋಬೇಕು ಮಾರ್ಕು ಅಂದರೆ 16 ಇಂಚಸ್, 1 ಇಂಚನ್ನು ಪ್ಲಸ್ ಮಾಡಿಕೊಂಡು ಮಾರ್ಕನ್ನು ಹಾಕೋಬೇಕು. ಹಾಕ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಈ ಲೆಂತ್ಗೆ ಹಾಕಿರ್ತೀವಿ, ಇದು ಶೋಲ್ಡರ್ ಪಾಯಿಂಟ್ ಆಗುತ್ತೆ. ಈ ಶೋಲ್ಡರ್ನ ಯಾವ ರೀತಿ ತೆಗೆದುಕೊಳ್ಳಬೇಕು, ನಾವು ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಮೆಜರ್ಮೆಂಟ್ ಬ್ಲೌಸ್ಗಳಲ್ಲಿ. ಈಗ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಫುಲ್ ಶೋಲ್ಡರ್ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಓಕೆನಾ? ಇದನ್ನು ಫಸ್ಟ್ ಗಮನದಲ್ಲಿ ಇಟ್ಕೊಂಡು ಕೇಳಿ, ಈ ಪಾಯಿಂಟ್ ಮಾತ್ರ ಮಿಸ್ ಮಾಡ್ಕೋಬೇಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇದು ಸೆಂಟರ್ ಪಾಯಿಂಟ್, ಬ್ಯಾಕ್ ನಮಗೆ ಸೆಂಟರ್ ಪಾಯಿಂಟ್ ಇದಾಗಿರುತ್ತೆ. ಓಕೆನಾ? ಎರಡೂ ಕರೆಕ್ಟಾಗಿ ಫೋಲ್ಡೆಡ್ ಬರ್ತಾ ಇರಬೇಕು, ಸೆಂಟರ್ ಪಾಯಿಂಟ್ ಇದು. ಓಕೆನಾ? ಇಲ್ಲಿ ನಾವು ಶೋಲ್ಡರ್, ಫುಲ್ ಶೋಲ್ಡರ್ ಯಾವ ರೀತಿ ಮೆಜರ್ಮೆಂಟ್ ತೆಗೆದುಕೊಳ್ಬೇಕು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ. ಓಕೆನಾ? 3 ಇಂಚು ಬರ್ತಾ ಇದೆ. 3 ಇಂಚು ಅಂತಂದರೆ ಇಲ್ಲಿ ನಾವೇನು ಮಾಡಬೇಕು, ಹಾಫ್ ಇಂಚು ಮೈನಸನ್ನು ಮಾಡಬೇಕು. ಓಕೆನಾ? ಯಾಕೆ ಹಾಫ್ ಇಂಚ್ ಮೈನಸ್ ಮಾಡಬೇಕು, ಹಾಫ್ ಇಂಚ್ ಮೈನಸ್ ಯಾಕೆ ಮಾಡಬೇಕು ಅಂತಂದರೆ ನಾವಿಲ್ಲಿ ಬ್ರಾಡ್ನೆಸ್ಗೋಸ್ಕರ ಹಾಫ್ ಇಂಚ್ ಸೇರಿಸ್ಕೊಂಡಿರ್ತೀವಿ, ಹಾಗಾಗಿ ಹಾಫ್ ಇಂಚ್ ಮೈನಸ್ ಮಾಡಬೇಕು. 2.5 ಇಂಚ್ ಆಯಿತು. ಸೊ 2.5 ಇಂಚನ್ನ ಈ ರೀತಿ ಇಟ್ಕೊಳ್ಳಿ ಮೇನ್ ಶೋಲ್ಡರ್ ಹತ್ರ. 2.5 ಇಂಚ್ ಇಟ್ಕೊಂಡಾಗ ನಿಮಗೆ ಫುಲ್ ಶೋಲ್ಡರ್ ಎಷ್ಟು ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳಿ, 5 ಇಂಚು ಬರ್ತಾ ಇದೆ. 2.5 ಪ್ಲಸ್ 2.5 5 ಇಂಚು ಬರ್ತಾ ಇದೆ. ಪ್ಲಸ್ ಇದರಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ 1/4 ಇಂಚು ಮಾರ್ಜಿನ್ನು ಪ್ಲಸ್ ಇಲ್ಲಿ ಹಾಫ್ ಇಂಚು ಮಾರ್ಜಿನ್, ಅಂದರೆ 5.75 ಇಂಚಿನ ಶೋಲ್ಡರ್ ಇದಿದೆ. ಯಾವುದಕ್ಕೆ? ಡೀಪ್ ನೆಕ್ಕಲ್ಲಿ. ಈಗ ಡೀಪ್ ನೆಕ್ ಎಷ್ಟು ಬರ್ತಾ ಇದೆ ನೋಡಿ, ಲೆಂತ್ 15 ಇಂಚಿದೆ, ಇಲ್ಲಿ ಡೀಪ್ ಎಷ್ಟಿದೆ, 6 ಇಂಚಿದೆ. 15ರಲ್ಲಿ 6 ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ಕೌಂಟ್ ಮಾಡ್ಕೊಳ್ಳಿ. 1 2 3 4 5 6 7 8 9. ಸೊ 9 ಇಂಚು ಡೀಪ್ ಒಂದು 9 ಇಂಚ್ ಇದೆ. ಸೊ 9 ಇಂಚ್ ಅಂದರೆ ಪ್ರತಿ ಒಂದು ಇಂಚಿಗೂ 1/4 ಇಂಚು ಮೈನಸ್ ಆಗುತ್ತೆ. 8 ಇಂಚಿಗೆ 2 ಇಂಚ್ ಆಯಿತು, ಪ್ಲಸ್ 2 1/4 ಇಂಚು, 5 3/4 ಪ್ಲಸ್ 2 1/4 ಇಂಚು ಸೇರಿಕೊಂಡ್ರೆ ಎಷ್ಟಾಗುತ್ತೆ, ಇದು 6 ಇಂಚು ಪ್ಲಸ್ 2 ಇಂಚು, 8 ಇಂಚಿನ ಶೋಲ್ಡರ್, ಫುಲ್ ಶೋಲ್ಡರ್ 8 ಇಂಚ್ ಇದೆ ಇನ್ಕ್ಲೂಡಿಂಗ್ ಮಾರ್ಜಿನ್. ಅಂದರೆ ಮಾರ್ಜಿನ್ ಬಿಟ್ಟರೆ 7.5 ಇಂಚು. ಅಂದರೆ ಟೋಟಲ್ ಇವರ ಫುಲ್ ಶೋಲ್ಡರ್ ಎಷ್ಟಿದೆ ಅಂತಂದರೆ 15 ಇಂಚಿದೆ. ಸೊ ಮಾರ್ಜಿನ್ನ ಬಿಟ್ಟುಕೊಂಡು, ಸೊ ನಾವೇನು ಮಾಡ್ತಾ ಇದ್ದೀವಿ ಈಗ, ಹಾಫ್ ಇಂಚಿನ ಮಾರ್ಜಿನ್ನ ಸೇರಿಸೋದಿಲ್ಲ, ಕರೆಕ್ಟ್ 7.5 ಇಂಚಿಗೆ ಮೆಜರ್ಮೆಂಟ್ನ ಇಟ್ಕೊಳ್ತಾ ಇದ್ದೀನಿ, ಫುಲ್ ಶೋಲ್ಡರ್ ಮೆಜರ್ಮೆಂಟ್ನ. ಯಾಕೆ 7.5 ಇಂಚಿಗೆ ನಾವು ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಇಟ್ಕೊಳ್ತೀವಿ ಅಂತಂದರೆ, ಸ್ಟಿಚಿಂಗ್ ಬ್ಲೌಸನ್ನು ಡೀಪಲ್ಲಿ ನಮಗೆ ಮೆಜರ್ಮೆಂಟ್ನ ನಾವು ಮಾಡಿದಾಗ ಹಾಫ್ ಇಂಚು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಸೊ ಅದರಲ್ಲಿ ಮಾರ್ಜಿನ್ ಅನ್ನೋದನ್ನ ನಾವು ಲೆಸ್ ಮಾಡಬೇಕು. ಲೆಸ್ ಮಾಡಿದಾಗೆ ಕರೆಕ್ಟಾಗಿ ನಮಗೆ ಶೋಲ್ಡರ್ ಅಂತಕ್ಕಂಥದ್ದು ಕುತ್ಕೊಳ್ಳುತ್ತೆ. ಸೊ 7.5 ಇಂಚಿಗೆ ನಾವು ಶೋಲ್ಡರನ್ನು ಇಟ್ಕೊಂಡಿದ್ದೀವಿ. ಇದನ್ನು ನಾವೇನು ಪ್ಯಾಟರ್ನ್ ರೆಡಿ ಮಾಡ್ಕೊಂಡಿದ್ದೀವಿ, ಇದು ನಾರ್ಮಲ್ ಬ್ಲೌಸ್ಗೆ ಇರುವಂಥ ಪ್ಯಾಟರ್ನ್. ನಾವು ಈ ರೀತಿ ರೆಡಿ ಮಾಡ್ಕೊಂಡ್ಬಿಡ್ತೀವಿ ಅಳತೆ ಬ್ಲೌಸ್ ಇತ್ತು ಅಂದರೆ. ಬೋಟ್ ನೆಕ್ಕಲ್ಲಿ ಏನು ಮಾಡಬೇಕು ಅಂದರೆ, ನಮ್ಮ ಶೋಲ್ಡರ್ ಎಷ್ಟಿದೆ ಆ ಶೋಲ್ಡರ್ನೇ ನಾವೇನು ಮಾಡಬೇಕು, ಕರೆಕ್ಟಾಗಿ 7.5 ಇಂಚ್ ಬರ್ತಾ ಇದೆ ಅಲ್ಲ, ನಾವೇನು ಮಾಡಬೇಕು, 7 ಇಂಚಿಗೆ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ನೀವು ಕರೆಕ್ಟಾಗಿ 7 ಇಂಚಿಗೆ ಆರ್ಮೋಲ್ ಡೌನಿಂಗನ್ನು ಇಳಿಸ್ಕೊಳ್ಳಿ. ಈ ಅಡ್ಜಸ್ಟ್ಮೆಂಟ್ ನೀವು ಮಾಡ್ಕೊಳ್ಳೇಬೇಕು, ಓಕೆನಾ. ಇದನ್ನು ವೈಟ್ ಮಾರ್ಕಿಂಗಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೊಂದು ಮಾರ್ಕ್ ಮಾತ್ರ ಕಾಣಿಸ್ತಾ ಇದೆನಾ? ಈ ವೈಟ್ ಮಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಇದು ಬಂದು ಹಾಫ್ ಇಂಚು ಸೇಮ್ ಡೌನಿಂಗನ್ನು ನಾವು ಈ ರೀತಿ ಇಳಿಸ್ಕೊಳ್ಬೇಕು, ಒಳಗಡೆ ತೆಗೆದುಕೊಳ್ಬೇಕು, ಓಕೆನಾ. ಇದಾದ ನಂತರ ನಾವೇನು ಮಾಡಬೇಕು, ಈ ರೀತಿ ಇಟ್ಕೊಂಡು ಜಸ್ಟ್ ಶೇಪನ್ನು ಕೊಡುವಂಥದ್ದು, ಓಕೆನಾ. ಜಸ್ಟ್ ಶೇಪನ್ನು ನಾವಿಲ್ಲಿ ಕೊಡ್ತೀವಿ, ಕಾಣಿಸ್ತಾ ಇದೆನಾ? ಈ ಶೇಪನ್ನು ನಾವು ಕೊಡ್ತೀವಿ. ಈಗ ನಮಗಿಲ್ಲಿ ಬೇಕಾಗಿರುವಂಥದ್ದು ಎಷ್ಟು, ಫುಲ್ ಬಾಡಿ ಮೆಜರ್ಮೆಂಟ್. ಇಲ್ಲಿಂದ ನಮಗೆ 1 ಇಂಚ್ ಎಕ್ಸ್ಟ್ರಾ ಅಂತಕ್ಕಂಥದ್ದು ಬೇಕಾಗತ್ತೆ. ಈಗ ನಾವೇನು ಮಾಡಬೇಕು, 10 ಇಂಚು. ಸೊ 10 ಇಂಚಿಗೆ ಎಕ್ಯುರೇಟಾಗಿ ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೋಬೇಕು. ಇದಾದ ನಂತರ ಅವಶ್ಯಕತೆ ಇದೆ ನಮಗಿದು ಟೈಟ್ ಆಗುತ್ತೆ ಅನ್ನೋ ಫೀಲ್ ನಿಮಗೆ ಬಂತು ಅಂದರೆ ಹಾಫ್ ಇಂಚು ಲೂಸಿಂಗ್ ಕೊಟ್ಕೊಳ್ಳಿ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಈಗ ನಮಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಇಲ್ಲಿ ಎಷ್ಟಿದೆ, 9 ಇಂಚು, ಅದೇ ಆರ್ಮೋಲ್ ರೌಂಡ್ ಇಲ್ಲಿ ಬೇಕಾಗತ್ತೆ. ಇದೇನೆಲ್ಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಕರೆಕ್ಟಾಗಿ ನಿಮಗೆ ಎಷ್ಟಕ್ಕೆ ಬರ್ತಾ ಇದೆ, 9 ಇಂಚಿಗೆ ಬರ್ತಾ ಇದೆ ಅಲ್ವಾ. ನೀವೇನು ಮಾಡಬೇಕು, 9 ಇಂಚು ಬರೋ ರೀತಿಯಲ್ಲಿ ಇಲ್ಲಿ ಮಾರ್ಕನ್ನು ಹಾಕೋಬೇಕು. ಆಗ ಆಟೋಮೆಟಿಕ್ ನಿಮಗೆ ಈ ಸೆಂಟರ್ ಲೂಸಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಇದು 9 ಇಂಚು ಆರ್ಮೋಲ್ ರೌಂಡ್ ಆಯಿತು. ಹಾಗಿದ್ರೆ ಬ್ಲೌಸಲ್ಲಿ ಎಷ್ಟಿದೆ ಆರ್ಮೋಲ್ ರೌಂಡು, ಬ್ಲೌಸಲ್ಲಿ ಚೆಕ್ ಮಾಡೋಣ, ಓಕೆನಾ. ಬ್ಲೌಸಲ್ಲಿ ನೋಡಿ ನಿಮಗೆ ಅಕ್ಯುರೇಟ್ ಆರ್ಮೋಲ್ ರೌಂಡ್ ಕರೆಕ್ಟಾಗೆ ಬರುತ್ತೆ, ಅಷ್ಟೇ ಬಂದಿರುತ್ತೆ, ಜಾಸ್ತಿ ಬಂದಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ. ಎಷ್ಟು ಬರ್ತಾ ಇದೆ ನೋಡಿ, 9 ಇಂಚು ಕರೆಕ್ಟಾಗಿ ಹಿಡ್ಕೊಂಡ್ರೆ 9 ಇಂಚಿಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬಂದು ಕುತ್ಕೊಳ್ಳುತ್ತೆ, ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಬೋಟ್ ನೆಕ್ಗೆ. ಈ ರೀತಿ ಅಡ್ಜಸ್ಟ್ಮೆಂಟ್ನ ಆರ್ಮೋಲ್ ಡೌನಿಂಗಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಇದಾದ ನಂತರ ಬೋಟ್ ನೆಕ್ಗೆ ನಮಗೆ ಬೇಕಾಗಿರುವಂಥದ್ದು ಎಷ್ಟು, ನೆಕ್ ರೌಂಡ್ ಎಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ತೀವಿ ನಾವು, ಇಲ್ಲಿಂದ ಕಂಪಲ್ಸರಿ 3.5 ಇಂಚ್ಗೆ ಬಿಟ್ಕೊಂಬಿಡಿ ಸಾಕು. ಇಲ್ಲಿ ನೆಕ್ ಬಿಡ್ತಕ್ಕಂಥದ್ದು ಕೆಲಸ ಮಾಡುತ್ತೆ. ಎಷ್ಟಕ್ಕೆ, 3.5 ಇಂಚ್ಗೆ ಬಿಟ್ಕೊಳ್ಳಿ. ಕೆಳಗಡೆ ಕೂಡ ಅಷ್ಟೇ ನೀವು 3.5 ಇಂಚ್ಗೆ ಲಾಕ್ ಮಾಡ್ಕೊಳ್ಳಿ.
ಜಾಸ್ತಿ ಡೌನಿಂಗ್ ಬೇಡ, ಓಕೆನಾ? ಕೆಳಗಡೆ ಕೂಡ 3.5ಗೆ ಲಾಕ್ನ ಮಾಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ, ನೀವು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಬ್ಲಾಕ್ಸ್ ರೆಡಿ ಆದಮೇಲೆ ನೀವೇನು ಮಾಡಬೇಕು, ಜಸ್ಟ್ ಬೋಟ್ ನೆಕ್ ಶೇಪನ್ನು ಕೊಡುವಂಥದ್ದು. ಬೈ ಹ್ಯಾಂಡಿಂದಾದರೂ ಕೊಡ್ಬೋದು ಅಥವಾ ಕರ್ವ್ ಶೇಪ್ ಸ್ಕೇಲಿಂದಾದರೂ ನೀವು ಶೇಪನ್ನು ಕೊಡ್ಬೋದು, ಓಕೆನಾ? ಇದಾದ ನಂತರ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಿಮಗೆ ಇಲ್ಲಿ ಹಾಫ್ ಇಂಚು ಅಥವಾ ಕಾಲು ಇಂಚು ನಾವೇನು ಮಾಡಬೇಕು, ಮೈನಸನ್ನು ಮಾಡ್ಕೊಳ್ಬೇಕು. ಎಲ್ಲಿ? ಇಲ್ಲಿ ಶೋಲ್ಡರ್ ಸ್ಲೋಪ್ ಕಂಪಲ್ಸರಿ ನಾವು ಕೊಡಲೇಬೇಕು. ಶೋಲ್ಡರ್ ಸ್ಲೋಪ್ನ, ಶೋಲ್ಡರ್ ಸ್ಲೋಪ್ ಕೊಡಲಿಲ್ಲ ಅಂತಂದರೆ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರಲ್ಲ. ಈ ಶೋಲ್ಡರ್ ಸ್ಲೋಪ್ ಕೊಟ್ಟಿದ್ದೀವಿ ಅಂತಂದರೆ ಆಟೋಮೆಟಿಕ್ ನಮಗೇನಾಗುತ್ತೆ, ಇಲ್ಲಿ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಸ್ವಲ್ಪ ಕೆಳಗಡೆ ಅದೆಷ್ಟು ಸ್ಲೋಪ್ ಕೊಟ್ಟಿರ್ತೀವಿ ಅಷ್ಟು ಸ್ಲೋಪ್ಗೆ ನಾವು ಇಳಿಸ್ಕೋಬೇಕಾಗತ್ತೆ, ಓಕೆನಾ? ಕೊಡಿ. ಇನ್ನು ಡಿಸೈನ್ ಕೇಳಿದಿರಿ ನೀವು, ಡಿಸೈನ್ ಯಾವ ರೀತಿ ಮಾಡಬಹುದು ನಾವು ಅಂತಂದರೆ, ಇದೆಷ್ಟಿದೆ ಇಷ್ಟಕ್ಕೆ ಒಂದು ಲೈನ್ ಇಲ್ಲಿ ಡ್ರಾ ಮಾಡಿಕೊಂಡು ಕೆಳಗಡೆ ಡೀಪ್ ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ, 3 ಇಂಚ್ ಬೇಕಂದ್ರೆ 3 ಇಂಚು, 4 ಇಂಚ್ ಬೇಕಂದ್ರೆ 4 ಇಂಚು. ಇಲ್ಲಿ ಮಾರ್ಜಿನ್ ಹಾಕಿರ್ತೀವಿ, ಮಾರ್ಜಿನ್ ಲೈನ್ ಬೇಕಾಗತ್ತೆ ಕಂಪಲ್ಸರಿ. ಮಾರ್ಜಿನ್ ಲೈನಿಂದನೇ ನೀವು ಡಿಸೈನ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನಾವು ಎಷ್ಟು ಬೇಕು, 4 ಇಂಚಿಗೆ ಇಟ್ಕೊಳ್ಳೋಣ, ಸಾಕಾಗತ್ತೆ. 4 ಇಂಚಿಗೆ ಇಟ್ಕೊಂಡು, ಓಕೆನಾ? ನೀವು ಯಾವ ರೀತಿ ಡಿಸೈನ್ ಕೊಡ್ಬೋದು ಅಂದರೆ ಇಲ್ಲಿ ಇದೇ ರೀತಿ ಪ್ಯಾಟ್ರನ್ನ ನೀವು ಕಂಪ್ಲೀಟಾಗಿ ಮಾಡ್ಬೋದು. ಇದನ್ನು ಡ್ರಾಪ್ ಪಾಯಿಂಟ್ ಅಂತ ಹೇಳ್ತೀವಿ, ಓಕೆನಾ? ಎಲ್ಲ ಕಡೆ ಅಟ್ ಪ್ರೆಸೆಂಟ್ ನಡೆಯುತ್ತೆ ಟ್ರೆಂಡಿಂಗಲ್ಲಿ. ಇಲ್ಲೊಂದು ಹುಕ್ಸ್ ಮಾಡಿಂದ ನಾವು ಹಾಕೋಬೋದು ಜಾಯಿಂಟ್ ಮಾಡಿಕೊಂಡು, ಓಕೆನಾ? ಈ ರೀತಿ ಡಿಸೈನ್ ಆದರೂ ನೀವು ಮಾಡ್ಕೊಳ್ಬೋದು. ಇಲ್ಲ ನಮಗೆ ಬೇರೆ ರೀತಿ ಬೇಕು ಡಿಸೈನು ಅಂತಂದರೆ ನೀವೇನು ಮಾಡಬೇಕು, ಜಸ್ಟ್ ಈ ರೀತಿ ಮಾರ್ಕನ್ನು ಹಾಕ್ಕೊಂಡು, ಓಕೆನಾ, ಕಟ್ ವರ್ಕನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಬೋದು. ಎರಡು ರೀತಿ ಮಾಡ್ಕೊಳ್ಬೋದು, ಓಕೆನಾ? ಇಲ್ಲ ನಮಗೆ ಇಲ್ಲಿ ಡಿಸೈನ್ ನಮ್ಮ ವೇರಿಯೇಷನ್ ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ಇದನ್ನು ಡಿಸೈನ್ನ ಮಾಡ್ಕೊಳ್ಬೋದು. ಇದೇ ರೀತಿ ಮುಂದೆ ಹಾಕೊಂಡಿದ್ದೀವಿ. ಸೊ ಫ್ರಂಟ್ ಓಪನ್ ಸೈಡ್ ಬರೋದ್ರಿಂದ ನಾವೇನು ಮಾಡ್ತೀವಿ, ಇಲ್ಲಿ ಯಾವುದೇ ರೀತಿಯ ಮಾರ್ಜಿನ್ನ ಬಿಡೋದಿಲ್ಲ. ಯಾಕೆ ಅಂತ ನೆನ್ಪಿಟ್ಕೊಳ್ಳಿ. ಯಾಕೆ ಅಂತಂದರೆ ಈ blouse ನಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದರೆ, ನಮಗೆ ಫ್ರಂಟ್ ಓಪನ್ ಅಪ್ ಇದೆ. ಈ ವಿಷಯ ಕ್ಲಿಯರಾಗಿ ತಿಳ್ಕೊಂಬಿಡಿ ನೀವು. ಫ್ರಂಟ್ ನಮಗೆ ಎಷ್ಟಿದೆ, ಓಪನ್ ಇದೆ. ಇಲ್ಲಿ ಫ್ರಂಟ್ ಯಾವಾಗ ಓಪನ್ blouse ನಮಗೆ ಸಿಗ್ತಾ ಇದೆ, ಫ್ರಂಟ್ ಗ್ಯಾಪ್ ಸಿಗ್ತಾ ಇದೆ ಅಂತಂದರೆ ಅಂತಹ ಬ್ಲೌಸ್ಗಳಿಗೆ ನೀವು ಮಾರ್ಜಿನ್ನ ಇಡುವ ಅವಶ್ಯಕತೆ ಇಲ್ಲ, ಬ್ಯಾಕ್ ಸೈಡ್ ಜಾಸ್ತಿ ಇರುತ್ತೆ. ಇದನ್ನು ಫಸ್ಟ್ ತಲೆಯಲ್ಲಿ ಇಟ್ಕೊಂಬಿಡಿ, ಓಕೆನಾ? ಇದಾದ ನಂತರ ನೀವು ಬ್ಯಾಕ್ನ ಕಟ್ ಮಾಡಿರ್ತೀರಲ್ವಾ, ಬ್ಯಾಕ್ ಮೆಜರ್ಮೆಂಟಿಗೆ ನಾವು ಇಲ್ಲಿ ಕಟಿಂಗನ್ನು ಕಂಪ್ಲೀಟ್ ಮಾಡಿಬಿಡ್ತೀವಿ. ಆಗ ನಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಬ್ಯಾಕ್ನ ಜಸ್ಟ್ ಈ ರೀತಿ ಹಾಕ್ಕೊಂಡು ನಾವು ಕಟ್ಟಿಂಗನ್ನು ಶುರು ಮಾಡಿಬಿಡೋದು, ಓಕೆನಾ? ಕಟ್ ಮಾಡಿ ತಕ್ಕೊಳ್ಳಿ. ಯಾವ ರೀತಿ ಇದೆ ಅದೇ ರೀತಿ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ತಕ್ಕೊಳ್ಳಿ. ಆಮೇಲೆ ಶೇಪನ್ನು ಯಾವ ರೀತಿ ತೆಗಿಬೇಕು ಅಂತ ತೋರಿಸ್ತೀನಿ ನಿಮಗೆ.
ಓಕೆನಾ? ಅಷ್ಟರೊಳಗಡೆ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಅಂದಾಜಿನ ಮೇಲೆ ಇಲ್ಲಿಗೆ ಕಟ್ ಮಾಡಿ ನಿಲ್ಲಿಸಿ. ಓಕೆನಾ? ಇದನ್ನು ಕೂಡ ಫ್ರಂಟ್ ಮಾರ್ಜಿನ್ ಬೇಡ ಅಂತ ಹೇಳಿದ್ದೆ, ಸೊ ಕಟ್ ಮಾಡಿ ತೆಗಿರಿ. ಓಕೆನಾ? ಇದಾದ ನಂತರ ಇಲ್ಲಿ ಫ್ರಂಟ್ ಶೋಲ್ಡರ್ ಮ್ಯಾಚ್ ಮಾಡಲಿಕ್ಕೆ ಒಂದು ನಾಚನ್ನು ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಫ್ರಂಟ್ ನಮಗೆ ಶೋಲ್ಡರ್ ಮ್ಯಾಚ್ ಆಯಿತು. ಈಗ ಫ್ರಂಟ್ ಡೀಪ್ ಬೇಕು ನಮಗೆ. ಫ್ರಂಟ್ ಡೀಪ್ ಯೂಸಲಿ ಈ ರೀತಿ ಇರುವಂಥ ಬ್ಲೌಸ್ಗೆ 6.5 ನಮಗೆ ಸಾಕಾಗತ್ತೆ. ಅಥವಾ ಮೆಜರ್ಮೆಂಟ್ ಬ್ಲೌಸಿಂದಾದರೂ ನಾವು ಕೌಂಟನ್ನು ಮಾಡ್ಕೊಳ್ಬಹುದು ಫ್ರಂಟ್ ಡೀಪ್ ಅಂತಕ್ಕಂಥದ್ದು. ಶೋಲ್ಡರ್ ಎರಡು ಮ್ಯಾಚ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಈ ರೀತಿ ಇಟ್ಕೊಂಡು ನಮಗೆ ಡೀಪ್ ಎಷ್ಟು ಬರುತ್ತೆ ನೋಡಿಕೊಂಡು ಅಷ್ಟಕ್ಕೆ ಮಾರ್ಕನ್ನು ನಾವು ಹಾಕೊಳ್ಳುವಂಥದ್ದು. ಓಕೆನಾ? ಇಷ್ಟಕ್ಕೆ ನಮಗೆ ಬರ್ತಾ ಇದೆ ಡೀಪು, ಇಷ್ಟಕ್ಕೆ ನಾವು ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಎಷ್ಟು ಬಂತು ನಮಗೆ ಡೀಪ್ ಬಂದಿರತಕ್ಕಂಥದ್ದು? 7 ಇಂಚಿಗೆ ಡೀಪ್ ಅಂತಕ್ಕಂಥದ್ದು ಬಂತು. 7 ಇಂಚಿಗೆ ಡೀಪಿಗೆ ನಾವೇನು ಮಾಡಬೇಕು, ಮಾರ್ಕ್ ಮಾಡಿಕೊಂಡು ಜಸ್ಟ್ ಶೇಪನ್ನು ಕೊಡುವಂಥದ್ದು ಇಷ್ಟೇ, ಮತ್ತೇನೂ ಇಲ್ಲ. ಇದನ್ನು ಕಟ್ ಮಾಡಿ ತಗೊಂಬಿಡಿ. ಓಕೆನಾ? ಆಗ ನಿಮಗೆ ಪರ್ಫೆಕ್ಟಾಗಿ ಸಿಕ್ಕಿಬಿಡುತ್ತೆ ಲೆಂತ್ ಅಂತಕ್ಕಂಥದ್ದು. ಇದಾದ ನಂತರ ಈ ಬ್ಯಾಕ್ ಪಾರ್ಟನ್ನು ತೆಗೀರಿ. ಇಲ್ಲಿ ಹಾಫ್ ಇಂಚ್ ಡೌನ್ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಹಾಫ್ ಇಂಚ್ ಡೌನ್ ಮಾಡಿಕೊಂಡು ನೀವು ಇಲ್ಲಿಂದ ಈ ಮಾರ್ಜಿನ್ಗೆ ಕಟ್ ಆಫನ್ನು ಮಾಡಿ. ಇದನ್ನು ಕಟ್ ಮಾಡ್ಕೊಳ್ತೀವಿ. ಹಾಫ್ ಇಂಚ್ ಮಾರ್ಜಿನ್ ಯಾಕೆ ಅಂತಂದರೆ ನಾವಿಲ್ಲಿ ಟಕ್ಸನ್ನು ಹಿಡಿತೀವಿ. ಓಕೆನಾ? ಟಕ್ಸ್ ಹಿಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಆಟೋಮೆಟಿಕ್ blouse ಅಂತಕ್ಕಂಥದ್ದು ಮೇಲ್ಗಡೆ ಏರುತ್ತೆ. ಎಲ್ಲಿ ಇಲ್ಲಿ ಟಕ್ಸನ್ನು ನಾವು ಈ ರೀತಿ ಹಿಡಿದಾಗ ಏನಾಗುತ್ತೆ ಅಂತಂದರೆ ಇದು ಈ ರೀತಿ ಬರುತ್ತಲ್ಲ, ಮೇಲ್ಗಡೆ ಬರುತ್ತೆ. ಹಾಗಾಗಿ ಹಾಫ್ ಇಂಚ್ ಡೌನನ್ನು ನಾವು ಮಾಡ್ಕೊಳ್ಬೇಕು. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು dot point. Main dot point ನಮಗೆ ಎಲ್ಲಿಗೆ ಬರ್ತಾ ಇದೆ? ಫ್ರಂಟ್. ಓಕೆನಾ? ಇದನ್ನು ಈ ರೀತಿ ಓಪನ್ ಅಪ್ ಮಾಡ್ಕೊಳ್ಳಿ. ಓಪನ್ ಅಪ್ ಮಾಡಿಕೊಂಡು ಕರೆಕ್ಟ್ ಎಕ್ಯುರೇಟ್ ಆಗಿ ಎಲ್ಲಿಗೆ ಸಿಗ್ತಾ ಇದೆ ಅದನ್ನು ನೋಡ್ಕೊಳ್ಳಿ. ಈ ರೀತಿ ಜಾಯಿಂಟಿಂದ ನಾವೇನು ಮಾಡಬೇಕು, ಲೆಂತ್ ಮೆಜರ್ಮೆಂಟ್ನ ಮಾಡ್ಕೊಳ್ಳಿ. ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಎಷ್ಟು ಇಂಚಿಗೆ ಬಂತು? 10.75 ಇಂಚಿಗೆ ರೆಡಿ ಬರ್ತಾ ಇದೆ. ಮೇಲ್ಗಡೆ ಮಾರ್ಜಿನ್ ಬಿಟ್ಟಿಲ್ಲ. 10.75 ಇಂಚ್ ರೆಡಿ ಬರ್ತಾ ಇದೆ. ಪ್ಲಸ್ ಕೆಳಗಡೆ ಎಷ್ಟು ಇಂಚು?
ಇದು ಬಂದು 13.5 ಇಂಚು ಇನ್ಕ್ಲೂಡಿಂಗ್ ಮಾರ್ಜಿನ್. ಇಲ್ಲಿ ಮಾರ್ಜಿನ್ ಸೇರ್ತಾ ಇದೆ ನೋಡಿ, ಇನ್ಕ್ಲೂಡಿಂಗ್ ಮಾರ್ಜಿನ್ 13.5 ಇಂಚು ಪ್ಲಸ್ ಹಾಫ್ ಇಂಚ್ ಸೇರಿಸ್ಕೊಂಡ್ರೆ 14 ಇಂಚಿಗೆ ನಮಗೆ ಮಾರ್ಕಿಂಗ್ ಅಂತಕ್ಕಂಥದ್ದು ಬೇಕು. ಓಕೆನಾ? ಇದನ್ನು ನಾವೇನು ಮಾಡಬೇಕು, 14 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಇದು ರೆಡಿ, ನಮಗೆ 14 ಇಂಚ್ ಬೇಕಾಗ್ತಕ್ಕಂಥದ್ದು. ಈಗ 2.5 ಇಂಚು ಮೇಲ್ಗಡೆ ತಗೊಳ್ಳಿ, ಇದು ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು. ಇಲ್ಲಿ ನಾವೇನು ಮಾಡಬೇಕು, ಈಗ ಕರೆಕ್ಟಾಗಿ ಇದನ್ನು ಇಟ್ಕೊಂಡು ಕಟಿಂಗನ್ನು ಕಂಪ್ಲೀಟ್ ಮಾಡ್ಕೊಂಬಿಡಿ ಇದನ್ನು. ಓಕೆನಾ? ಇದನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ. ಈಗ ಏನು ಮಾಡಬೇಕು ಅಂತಂದರೆ, ನಾವು 14 ಇಂಚ್ ತಾನು ನಾವು ಹೇಳಿದ್ದು, ಈಗ ಎಕ್ಸಾಕ್ಟ್ಲಿ 14 ಇಂಚ್ ಇಲ್ಲಿ ಬರ್ತಾ ಇದೆ. ಹಾಫ್ ಇಂಚ್ ಕಾಲು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಇಲ್ಲಿಂದ ಎಷ್ಟಕ್ಕೆ ಬೇಕು, 4.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ, ಇಲ್ಲಿ 4.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಹಾಕ್ಕೊಂಡು ಇಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನಮಗೆ ವೇಸ್ಟ್ ಎಷ್ಟಿದೆ, ವೇಸ್ಟ್ ಒಂದು ಬ್ಯಾಕ್ ಸೈಡ್ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಓಕೆನಾ? ಬ್ಯಾಕ್ ಸೈಡಲ್ಲಿ ಕಟ್ ಮಾಡಿರ್ತೀವಲ್ವ, 9 ಇಂಚು ವೇಸ್ಟ್ ಇದೆ. ಎಷ್ಟು ಇಂಚಿದೆ? 9 ಇಂಚು. 9 ಇಂಚು ವೇಸ್ಟ್ ಇದೆ, 1 ಇಂಚು ಟಕ್ಸ್ಗೋಸ್ಕರ 9 ಇಂಚು. ಇದರಲ್ಲಿ ನಾವೇನು ಮಾಡಬೇಕು, 9 ಇಂಚಲ್ಲಿ ಹಾಫ್ ಇಂಚು ನಾವು ಮೈನಸನ್ನು ಮಾಡ್ತೀವಿ. ಎಷ್ಟು ತೆಗೆದುಕೊಳ್ತೀವಿ, 8.5ಗೆ ಕನ್ಸಿಡರ್ ಮಾಡ್ಕೊಳ್ಬೇಕಾಗತ್ತೆ. ಸೊ 8.5ಗೆ ನಾವು ಕನ್ಸಿಡರ್ ಮಾಡಿಕೊಂಡ್ರೆ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಎಷ್ಟು ಉಳಿತು, 1.75 ಇಂಚಿನ ಡಾಟ್ ಪಾಯಿಂಟ್ ಉಳಿತು. ಇಲ್ಲಿ ನಮಗೆ ಒಳಗಡೆ ಅಂದರೆ ಟಕ್ಸ್ ಏನು ಹಿಡಿದಿರ್ತಾರೆ, ಮೇನ್ ಡಾಟ್ ಟಕ್ಸ್ ಏನು ಹಿಡಿದಿರ್ತಾರೆ, ಅದರ ಮೆಜರ್ಮೆಂಟ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. ಅದರ ಮೆಜರ್ಮೆಂಟ್ ನಮಗೆ ಎಷ್ಟಿದೆ, 3/4 ಇಂಚಿದೆ. 3/4 ಇಂಚು ಪ್ಲಸ್ 3/4 ಇಂಚು ಸೇರಿದ್ರೆ ಎಷ್ಟಕ್ಕೆ ಬರುತ್ತೆ, 1.5 ಇಂಚಿಗೆ ಬಂತು. ಇಲ್ಲಿ ನಮಗೆ ಬಂದಿರತಕ್ಕಂಥದ್ದು ಎಷ್ಟು, 1.5 ಮೇಲೆ ಒಂದು ಗೆರೆ ಎಕ್ಸ್ಟ್ರಾ ಬಂದಿದೆ. ಇದನ್ನೇ ನಾವು ಇಲ್ಲಿ ಡಾಟ್ ಪಾಯಿಂಟನ್ನು ಹಿಡಿತಕ್ಕಂಥದ್ದು. ಈಗ 3/4 ಇಂಚು 3/4 ಇಂಚು ಫೋಲ್ಡ್ ಮಾಡಿ ಇಟ್ಕೊಂಡು ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೊಳ್ಳಿ. 3/4 ಇಂಚು ಪ್ಲಸ್ ಈ ಕಡೆ 3/4 ಇಂಚು ಮಾರ್ಕ್ ಹಾಕೊಂಡ್ವಿ. ಇದು ನಮಗೆ ಡಾಟ್ ಪಾಯಿಂಟ್ ಆಯಿತು. ವೆರಿ ಸಿಂಪಲ್, ನಿಮಗೆ ಭಾಳ ಸಿಂಪಲ್ ಆಗಿ ಕನ್ಫ್ಯೂಸ್ ಇಲ್ಲಾರ್ದಂಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ, ಜಸ್ಟ್ ಇಲ್ಲಿಂದ 1.5 ಇಂಚು ಇಟ್ಕೊಂಡು ಮೇಲ್ಗಡೆ ಲಿಫ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಈ ಮಾರ್ಜಿನ್ಗೆ ತೆಗೆದುಕೊಳ್ಳಿ. ಜಸ್ಟ್ ಈ ರೀತಿ ನೀವು ಕೈಯಿಂದಾದರೂ ಮಾಡ್ಕೋಬೋದು ಅಥವಾ ಶೇಪ್ ಪಟ್ಟಿಯಿಂದಾದರೂ ನೀವು ಇದನ್ನು ಕಂಪ್ಲೀಟ್ನ ಮಾಡ್ಕೊಳ್ಬಹುದು. ಓಕೆನಾ? ಈ ರೀತಿ ಇಟ್ಕೊಂಡ್ರೆ ನಿಮಗೆ ಶೇಪ್ ಅಂತಕ್ಕಂಥದ್ದು ಬರುತ್ತೆ. ಸೆಂಟರ್ ನಾಚನ್ನು ಹಾಕೊಳ್ಳಿ, ಇನ್ನೆಲ್ಲ ಸ್ಟಿಚಿಂಗಲ್ಲಿ ಬಂದ್ಬಿಡತ್ತೆ. ಸೇಮ್ ಇವೆರಡೂ ಸೆಂಟ್ರಿಗೆ ಒಂದು ಡಾಟ್ ಹಾಕ್ಕೊಳ್ಳಿ, ಇವೆರಡೂ ಸೆಂಟ್ರಿಗೆ ಇನ್ನೊಂದು ಡಾಟ್ ಹಾಕ್ಕೊಳ್ಳಿ. ಇಲ್ಲಿ ನಿಮಗೆ ಈ ಡಾಟ್ ಅಂತಕ್ಕಂಥದ್ದು ಬರುತ್ತೆ. ಇಷ್ಟೇ, ಡಾಟ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟ್ ಯಾವ ರೀತಿ ಇದೆ ಆ ರೀತಿ ಬಂದ್ಬಿಡುತ್ತೆ. ಪಾಟ್ ಆಯಿತು. ಈಗ ಸ್ಲೀವ್ಸ್. ಓಕೆನಾ? ಇಲ್ಲಿ ನಾವೇನು ಮಾಡ್ತೀವಿ, ಟಕ್ಸ್ ಯಾವ ರೀತಿ ಹಿಡಿತೀವಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡೂ ಸೆಂಟರ್ಗೆ ಟಕ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನಾವೇನು ಮಾಡ್ತೀವಿ, ಸ್ಟೆಪ್ಲರ್ ಪಿನ್ ತಗೊಳ್ರಿ.
ಇಲ್ಲಿ ಜಸ್ಟ್ ನಾವೇನು ಮಾಡ್ತೀವಿ, ಇಲ್ಲೊಂದು ಪಿನ್ನ ಹೊಡ್ಕೊಳ್ತೀವಿ, 1/4 ಇಂಚ್ ಪಿನ್ ಹೊಡ್ಕೊಂಡಾದ್ಮೇಲೆ ನಿಮ್ಗೆ ಏನು ಬರುತ್ತೆ, ಟಕ್ಸ್ ಹಿಡ್ದಂಗೆ ಅದು ಲೆಕ್ಕ. ಈಗ ಇದು ಏನಾಗುತ್ತೆ, ಮೇಲ್ಗಡೆ ಎದ್ದೇಳತ್ತೆ. ಎಷ್ಟು ಮೇಲ್ಗಡೆ ಎದ್ದೇಳ್ತು ನೋಡಿ, ಓಕೆನಾ? ಇಷ್ಟು ಮೇಲ್ಗಡೆ ಎದ್ದೇಳ್ತು ನಿಮಗೆ ಟಕ್ಸ್ ಅಂತಕ್ಕಂಥದ್ದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ. ಆಗ ಆಟೋಮೆಟಿಕ್ ಅದ್ರ ಪ್ಲೇಸ್ಗೆ ಬರುತ್ತೆ. ನೀವು ಇಲ್ಲಿ ಟಕ್ಸ್ ಹಿಡಿದಾಗ ಅದು ಆಟೋಮೆಟಿಕ್ ಅದನ್ನು ಕೆಳಗಡೆ ಬಂದು ಕುತ್ಕೊಳ್ಳುತ್ತೆ ಇಲ್ಲಿ ಹಿಡ್ಕೊಂಡಾಗ, ಓಕೆನಾ? ಈ ರೀತಿ ನಿಮಗೆ ಪಾಯಿಂಟ್ ಅಂತಕ್ಕಂಥದ್ದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇನ್ನೂ ಜಾಸ್ತಿ ಎಳ್ಕೊಳ್ತು, ಇನ್ನೂ ಜಾಸ್ತಿ ಎಳ್ಕೊಳ್ತು ನಿಮಗೆ ಅಂತಂದರೆ ಇಲ್ಲಿ ಹಾಫ್ ಇಂಚ್ ನಾವೇನು ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಕೊಟ್ಟರೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಈಗ ನಿಮಗೆ ಮೆಜರ್ಮೆಂಟ್ ಎಕ್ವಿಪ್ಮೆಂಟ್ ಕರೆಕ್ಟಾಗಿ ಬಂದ್ಬಿಡ್ತು, ಓಕೆನಾ? ಈ ರೀತಿನೇ ಇದು ಬರುವಂಥದ್ದು. ಟಕ್ಸ್ ಈ ರೀತಿ ಹಿಡಿದಾಗ ಈ ರೀತಿ ಕರೆಕ್ಟಾಗಿ ಬಂದು ಫಿನಿಶಿಂಗ್ ಕುತ್ಕೊಳ್ಳುತ್ತೆ, ಓಕೆನಾ? ಇದಿಷ್ಟು ಕುಂತಾಗ ನೆಕ್ಸ್ಟ್ ಕೆಳಗಡೆ ಪಟ್ಟಿ ನಾವು ಎಷ್ಟು ಬಿಡಬೇಕು ಇದು ನೆನ್ಪಿಟ್ಕೊಳ್ಳಿ. ಕೆಳಗಡೆ ಪಟ್ಟಿ ಯಾವ ರೀತಿ ತೆಗಿಬೇಕು ಅಂದರೆ, ಇದು ಮಾರ್ಜಿನ್ ಇಲ್ಲಿದೆ, ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಸೇರಿಸ್ಕೊಂಡು 3 ಇಂಚ್ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಮಾರ್ಜಿನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಓಕೆ, ನಿಮ್ಗೆ ಎಷ್ಟು ಇಂಚ್ ಬರ್ತಾ ಇದೆ? 3 ಇಂಚಿಗೆ ರೆಡಿ ಬೇಕು. ಇಲ್ಲಿ ಎಷ್ಟಕ್ಕೆ ಬೇಕಾಗತ್ತೆ? 2.5. ಇಲ್ಲಿ 2.5 ಇಂಚಿಗೆ ಬೇಕು. ಇಲ್ಲಿ ಎಷ್ಟಕ್ಕೆ ಬೇಕಾಗತ್ತೆ? ಇಲ್ಲಿ 4 ಇಂಚ್ ತೆಗೆದುಕೊಳ್ಳಿ. 4, 3, ಇದು 2.5, ಇಲ್ಲಿ 4 ಇಂಚು ಪಟ್ಟಿನ ತೆಗಿತೀನಿ ಈಗ, ಓಕೆನಾ? ಪಟ್ಟಿ ಎಲ್ಲಿ ತೆಗೆಯೋಣ ಅಂತಂದರೆ ಸ್ಲೀವ್ಸ್ನ ಕಟ್ ಮಾಡಿ ಆದಮೇಲೆ ಪಟ್ಟಿನ ತೆಗೆದ್ಕೊಂಬಿಡೋಣ. ಸ್ಲೀವ್ಸ್ಗೆ ಈ ರೀತಿ ಫೋಲ್ಡ್ ಮಾಡಿ ಹಾಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದು ಅಡಿಷ್ನಲ್ ಏನಿದೆ ಇದನ್ನು ಕಟ್ ಮಾಡಿ ತೆಗೀರಿ. ಈಗ ನಿಮಗೆ ಸ್ಲೀವ್ಸಲ್ಲಿ ಅಟ್ಯಾಚ್ ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು, ಮೇನ್ ಒಂದು ಬ್ಯಾಕ್ ಸೈಡ್ನ ತೆಗೆದುಕೊಳ್ಬೇಕು. ಬ್ಯಾಕ್ ಸೈಡಲ್ಲಿ ನಮಗೆ ಎಷ್ಟಕ್ಕೆ ಬಂದಿದೆ ಇದನ್ನು ಕನ್ಸಿಡರ್ ಮಾಡ್ಕೋಬೇಕು. ಸ್ಲೀವ್ಸಲ್ಲಿ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟು ಬರ್ತಾ ಇದೆ, 7.75 ಇಂಚ್ ಬರ್ತಾ ಇದೆ. ಇದನ್ನು ನೆನಪಿಟ್ಕೊಳ್ಳಿ, 7.75 ಇಂಚು ಬರ್ತಾ ಇದೆ. ಇನ್ನು ಸ್ಲೀವ್ಸ್ ಲೆಂತನ್ನು ಯಾವ ರೀತಿ ಸೇಮ್ ಇದೇನು ಅಳತೆ ಕೊಟ್ಟಿದ್ದಾರೆ ಇದೇ ಮೆಜರ್ಮೆಂಟ್ಗೆ ಮಾಡಬೇಕು ಅಂದರೆ ಫಸ್ಟ್ ನಾವೇನು ಮಾಡಬೇಕು, ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಇದೆಷ್ಟು ಕೊಟ್ಟಿರ್ತೀವಿ ಅಷ್ಟು ಮಾರ್ಜಿನ್ ಕಂಪಲ್ಸರಿ ತೆಗಿಲೇಬೇಕು ನೀವು, ಓಕೆನಾ? ತೆಗಿಲಿಲ್ಲ ಅಂದರೆ ವರ್ಕೌಟ್ ಆಗಲ್ಲ. ಇದನ್ನು ಈ ರೀತಿ ಹಾಕ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ ಅಂತಕ್ಕಂಥದ್ದು ಬರುತ್ತೆ. ಸಿಂಪಲ್ ಅಂದರೆ ಸಿಂಪಲ್. ಇಷ್ಟಕ್ಕಿಟ್ಟು ಒಂದು ಮಾರ್ಕ್ ಇಲ್ಲಿ ಹಾಕ್ಕೊಳ್ಳಿ. ಇದಾದ ನಂತರ ಇಲ್ಲಿ ಫಸ್ಟ್ ನೀವು ಇಟ್ಕೊಳ್ಳಿ, ಓಕೆನಾ? ಇಲ್ಲಿ ನೀವು ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡು ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದನ್ನು ಮಾರ್ಕ್ ಹಾಕೊಂಡಾದ್ಮೇಲೆ ಇಲ್ಲಿ ಏನು ಮಾಡ್ಕೊಳ್ತೀರಿ, ಇಲ್ಲಿ ಒಂದು ಮಾರ್ಕನ್ನು ಹಾಕೋಬೇಕು.
ಓಕೆನಾ? ಹಾಫ್ ಇಂಚು ಮಾರ್ಜಿನ್ ಇದಾಯಿತು. ಈಗ ನಮಗೆ ಬೇಕಾಗಿರುವಂಥದ್ದೇನು, ಇದಿಷ್ಟು ಫೈನಲೈಸ್ ಅಲ್ಲ, ಯಾಕಂದರೆ ಇದು ಬಂದಿರತಕ್ಕಂಥದ್ದು ನಾರ್ಮಲ್ blouse, ಇದು ಬಂದು ಬೋಟ್ ನೆಕ್ ಸ್ಲೀವ್ಸ್ ಆಗಿರೋದ್ರಿಂದ ನಮಗೆ ಲೆಂತ್ ಜಾಸ್ತಿ ಬಂದಿರುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಇದ್ರ ಪ್ರಕಾರನೇ ಕಟಿಂಗನ್ನು ಮಾಡಬೇಕು. 7.75 ಇಂಚ್ ಬಂದಿತ್ತಲ್ವಾ, 7.75 ಇಂಚು ನಾವೇನು ಮಾಡಬೇಕು, ಇಲ್ಲಿ ಇಟ್ಕೊಳ್ಬೇಕು. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿ, 7.75 ಇಂಚ್ ಇಲ್ಲಿಗೆ ಬಂತು. ಓಕೆನಾ? 7.75 ಇಂಚ್ ಇಲ್ಲಿಗೆ ಬಂದಮೇಲೆ ಈಗ ಕ್ಯಾಪ್ ಹೈಟ್ ನಾವು ಯಾವ ರೀತಿ ಡಿಕ್ಲೇರ್ ಮಾಡಬೇಕು, ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ, 3 ಇಂಚು ಬರುತ್ತೆ. ಸೊ 3 ಇಂಚಿಗೆ ಡಿಕ್ಲೇರ್ ಮಾಡಬೇಕು. ಎಲ್ಲಿಂದ? ಮೇಲ್ಗಡೆಯಿಂದ, ಮಾರ್ಜಿನ್ ಲೈನಿಂದ 3 ಇಂಚಿಗೆ ಡಿಕ್ಲೇರ್ ಮಾಡಿ ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ಇದನ್ನ ಏನು ಮಾಡಬೇಕು, ಈ ರೀತಿ ಇಟ್ಕೊಂಡು ಇಲ್ಲಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಆಗ ನಮಗೆ ಈ ಮಾರ್ಕ್ ಬಂತು, ಈ ಮಾರ್ಕು ಬಂತು. ಈಗ ನೀವೇನು ಮಾಡಬೇಕು ಅಂದರೆ ವೆರಿ ಸಿಂಪಲ್, ಇಲ್ಲಿ ಒಂದು 2 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿರ್ತೀರಲ್ವ ಈ ಲೈನಿಗೆ, ಓಕೆನಾ? ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡು ಜಸ್ಟ್ ಈ ರೀತಿ ಶೇಪನ್ನು ಡ್ರಾ ಮಾಡಿ, ಇಷ್ಟೇ ಇರುವಂಥದ್ದು. ಇಲ್ಲಿ ಫ್ರಂಟ್ ಶೇಪ್ಗೋಸ್ಕರ ನಾವೇನು ಮಾಡಬೇಕು, ಈ ರೀತಿ ಡ್ರಾನ ಮಾಡ್ಕೋಬೇಕು. 9 ಇಂಚಿಗೆ ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಕಂಪಲ್ಸರಿ ಕಾಣ್ತಾ ಇದೆಯಲ್ಲ, ಎಷ್ಟು ಬರ್ತಾ ಇದೆ, ಇನ್ನು ಹಾಫ್ ಇಂಚು ಎಕ್ಸ್ಟ್ರಾ ಬರ್ತಾ ಇದೆ. ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ಅಂದರೆ ಈಗ ಏನು ಮಾಡಬೇಕು, ನಾವು ಹಾಫ್ ಇಂಚು ಅಡಿಷ್ನಲ್ ಆ್ಯಡ್ ಮಾಡ್ಕೊಳ್ಬೇಕು ಇಲ್ಲಿ. ಓಕೆನಾ? ಆ್ಯಡ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನು ಇದೇ ರೀತಿಯೇ ಚೆಕ್ ಮಾಡುವಂಥದ್ದು, ಹಿಂಗೆ ಚೆಕ್ ಮಾಡ್ಕೋಬೇಕು. ಆಗ 9 ಇಂಚು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಲೂಸಿಂಗ್ ಅನ್ನೋದು ಹೋಗುತ್ತೆ. ಓಕೆನಾ? ಹಾಫ್ ಇಂಚ್ ಅಡಿಷ್ನಲ್ ಬಂದೇ ಬರುತ್ತೆ. ಓಕೆನಾ? ಇಲ್ಲ ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಇದು ನಮಗೆ ಟೈಟ್ ಜಾಸ್ತಿ ಆಗುತ್ತೆ ಸರ್, ಬೇಡ, ನೀವು ಹಾಫ್ ಇಂಚ್ ಕೆಳಗಡೆ ಡೌನ್ ಮಾಡ್ಕೊಳ್ತೀನಿ ಅಂದರೂ ತೊಂದರೆ ಇಲ್ಲ. ಕೆಳಗಡೆ ಡೌನ್ ಮಾಡಿಕೊಂಡ್ರೆ ನಿಮಗೇನಾಗುತ್ತೆ ಅಂದರೆ ಸ್ಲೀವ್ಸ್ ಟೈಟಾಗಿ ಕುತ್ಕೊಳ್ಳುತ್ತೆ, ಪ್ರಾಬ್ಲಮ್ ಆಗುತ್ತೆ. ಹಿಂಗೆ ಲೂಸ್ ಹೋಯಿತು ಅಂದರೆ ಸ್ಲೀವ್ಸಲ್ಲಿ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ, ಈ ಏರಿಯಾದಲ್ಲಿ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ನೀವು ಸ್ಪೆಷಲ್ ಏನು ಮಾಡಬೇಕಂದ್ರೆ ಇದನ್ನು ಈ ಕಡೆನೇ ತೆಗೆದುಕೊಳ್ಬೇಕು. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ಒಂದು ಶೇಪನ್ನು ಕೊಡಬೇಕು. ಓಕೆನಾ? ಓಕೆ, ಇದಾದ ನಂತರ ನೆಕ್ಸ್ಟ್ ನಿಮಗೆ ಪಟ್ಟಿ ಯಾವ ರೀತಿ ಅಂತ ತಿಳಿಸ್ಕೊಡ್ತೇನೆ. ಓಕೆನಾ? ಇದು ಫ್ರಂಟ್, ಈ ರೀತಿ ಶೇಪನ್ನು ಕೊಡಿ, ನಿಮಗೆ ಫ್ರಂಟ್ ಶೇಪ್ ಅಂತಕ್ಕಂಥದ್ದು ಬಂತು. ಈಗ ಇದನ್ನೇನು ಮಾಡಬೇಕು, ಚೆಕ್ ಮಾಡಬೇಕು ಕರೆಕ್ಟಾಗಿ ಬಂದಿದೆನಾ ಇಲ್ಲ ಅಂಥೇಳಿ. ಓಕೆನಾ? ಯಾವ ರೀತಿ ಚೆಕ್ ಮಾಡ್ತೀರಿ, ಬ್ಯಾಕ್ ಪಾರ್ಟ್ ಇಲ್ಲಿಗೆ ನಾವು ಮಾರ್ಜಿನ್ನ ಕೊಟ್ಕೊಂಡಿದ್ದೀವಿ. ಓಕೆನಾ? ಇದು ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ, ಎರಡು ಮಾರ್ಜಿನ್ ಆಯಿತು. ಈಗ ಇದನ್ನು ಇಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ನೀವು ಈ ರೀತಿ ಇಟ್ಕೊಂಡ್ರೆ ನಿಮಗೆ ಸ್ಲೀವ್ಸ್ ಅಂತಕ್ಕಂಥದ್ದು ಕರೆಕ್ಟಾಗಿ ಜಾಯಿಂಟ್ ಆಗುತ್ತೆ. ಓಕೆನಾ? ಈ ರೀತಿ ನಾವು ಸ್ಲೀವ್ಸನ್ನು ಅಲ್ಟ್ರೇಷನ್ ಮಾಡಿಕೊಂಡು, ಅಲ್ಟ್ರೇಷನ್ ಅಂತಂದ್ರೇನು, ಪರ್ಫೆಕ್ಟಾಗಿ ಮೆಜರ್ಮೆಂಟ್ನ ತೆಗೆದುಕೊಂಡು ಮಾಡ್ಕೋಬೇಕಾಗತ್ತೆ. ಆಗ ಮಾತ್ರ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ನಾವು ಹಾಫ್ ಇಂಚ್ ಇಲ್ಲಿ ಇಟ್ಕೊಂಡಿದ್ದೀವಿ, ಇಲ್ಲಿ ಇಟ್ಕೊಂಡ್ರೆ ಬರುತ್ತಾ? ಅದು ಬರಲ್ಲ ನೋಡಿ. ಅದು ಮಾರ್ಜಿನ್ ಅಂತಕ್ಕಂಥದ್ದು ಅದು ಎಷ್ಟಿದೆ ಅಂತಕ್ಕಂಥದ್ದು ಕರೆಕ್ಟಾಗಿ ತೋರಿಸುತ್ತೆ. ನಾವು 9 ಇಂಚಿಗೆ ಹೇಳಿದ್ವಿ, ಇಲ್ಲಿ ಕಾಲು ಇಂಚ್ ಡಿಫ್ರೆನ್ಸ್ ಬಂತಲ್ಲ, ಹಾಫ್ ಇಂಚು. ಇವಾಗ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಅಡಿಷನಲ್ ತೊಗೊಂಡಿವಿ. ಇದನ್ನು ಕೆಳಗಡೆ ತೊಗೊಂಡ್ರೆ ಬರುತ್ತೆ, ಏನಂದ್ರೆ ರಿಂಕಲ್ಸ್ ಬರುತ್ತೆ, ಸ್ಲೀವ್ಸ್ ಟೈಟ್ ಆಗುತ್ತೆ. ಓಕೆನಾ? ಇದಾದ್ಮೇಲೆ ನೆಕ್ಸ್ಟ್ ನಮಗೆ ಪಟ್ಟಿಗೋಸ್ಕರ ನಾವೇನು ಮಾಡಿದ್ವಿ, ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ವೆರಿ ಸಿಂಪಲಾಗಿ ನಿಮಗೆ ಪಟ್ಟಿ ಅಂತಕ್ಕಂಥ ತಿಳಿಸ್ಕೊಟ್ಬಿಡ್ತೀನಿ. ಇದು ಮಾರ್ಕ್ ಕಟ್ ಮಾಡಿ ತಕ್ಕೊಳ್ಳಿ. ಇದಾದ ನಂತರ ನೀವೇನು ಮಾಡಬೇಕು, 4 ಇಂಚು, 2.5 ಇಂಚು, 3 ಇಂಚು ಇತ್ತು. ಸೊ ಫಸ್ಟು 3 ಇಂಚು ಅಲ್ವಾ, ಇಲ್ಲಿ ನಾವೇನು ಮಾಡಬೇಕು, 4 ಇಂಚಿಗೆ ಮಾರ್ಕ್ ಇಲ್ಲಿ ಹಾಕೊಂಬಿಡಿ. ಫೈನಲೈಸ್ ಪಟ್ಟಿ ಕರೆಕ್ಟಾಗಿ ತಕೊಂಬಿಡಿ. ಓಕೆನಾ? ಇದಾದ ನಂತರ ಕೆಳಗಡೆ ಹಾಫ್ ಇಂಚು ಮಾರ್ಜಿನು, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಮಾರ್ಜಿನ್ ಹಾಕುವ ಅವಶ್ಯಕತೆ ಇಲ್ಲ. ಓಕೆನಾ? ಇದು ಕರೆಕ್ಟಾಗಿ ಇಲ್ಲಿಗೆ ಲೆಂತಿಗೆ ಬರುತ್ತೆ. ಲೆಂತ್ ನಮಗೆ ಎಷ್ಟಕ್ಕೆ ಬೇಕು, ಫ್ರಂಟ್ ಲೆಂತು ನೋಡ್ಕೊಳ್ಳಿ. ಫ್ರಂಟ್ ಲೆಂತಿಗೆ ನಾವು ಮಾರ್ಜಿನ್ ಎಷ್ಟು ಹಾಕಿದ್ವಿ, ಇದೆಷ್ಟು ಬರ್ತಾ ಇದೆ, 5 ಇಂಚು. ಇಲ್ಲಿಂದ 5 9 5 4 9 ಪ್ಲಸ್ 1.5 ಇಂಚು, 10.5 ಇಂಚಿಗೆ ಬೇಕು. 11 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕೊಂಡಾದಮೇಲೆ ನಿಮಗೆ ಇಲ್ಲಿ ಫಸ್ಟ್ ಬೇಕಾಗಿರುವಂಥದ್ದು ಎಷ್ಟು ಇಂಚು ಬರ್ದಿದ್ದೀನಲ್ಲ, 3 ಇಂಚು ಬೇಕು. ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ 3 ಇಂಚು ಬೇಕು. ಸೊ 3 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ನಮಗಿಲ್ಲಿ 2.5 ಇಂಚು ಬೇಕು. 4 ಇಂಚಿಗೆ 2.5 ಇಂಚು ಬೇಕು, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನು ಹಾಕ್ಕೊಳ್ಳಿ. ಇದಾದ ನಂತರ 4 ಇಂಚು ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಇದಾದ ನಂತರ ಇಲ್ಲಿಂದ 4 ಇಂಚು ಮಾರ್ಕ್ ಹಾಕಿದ್ರಿಂದ ಶೇಪ್ ನಮ್ಗೆ ಯಾವ ರೀತಿ ಬೇಕು, ಈ ರೀತಿ ಬೇಕಲ್ವ, ಆ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಇದು ಕರೆಕ್ಟಾಗಿ ನಿಮಗೆ ಬಂದು ಕೂತ್ಕೊಳ್ಳುತ್ತೆ. ಓಕೆನಾ? ಫ್ರಂಟ್ ಅಂತಕ್ಕಂಥದ್ದು ಶೇಪ್ ಈ ರೀತಿ ರೆಡಿ ಆಯಿತು. ಬಹಳ ಅಂದರೆ ಬಹಳ ಸಿಂಪಲಾಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. I hope video ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.